ಕಾಕಾ ಈಗ ಕೆನರಾ ಲೋಕಸಭಾ ಕ್ಷೇತ್ರದ ಕಿತ್ತೂರು ಭಾಗಕ್ಕೆ ಹೊಂಟಾನ್ರಿ. ಕಿತ್ತೂರು ಕ್ಷೇತ್ರ ಬೆಳಗಾವಿ ಜಿಲ್ಲೆದಾಗ ಐತ್ರಿ, ಆದ್ರೆ ಲೋಕಸಭಾ ಮಾತ್ರ ಕೆನರಾ ಲೋಕಸಭಾ ಆಗ್ತೈತ್ರಿ. ಯಾಕಂದ್ರೆ ಕ್ಷೇತ್ರ ವಿಂಗಡಣೆದಾಗ ಕಿತ್ತೂರು ಆ ಕಡೆ ಹೋಗೈತೆ ಅಂದ್ರೆ ಏನು ಮಾಡೋಕ್ಕೆ ಸಾಧ್ಯ ಇಲ್ಲಲ್ರಿ. ಈಗ ಕಿತ್ತೂರು ಕ್ಷೇತ್ರದ ಯಾರ ಅಭ್ಯರ್ಥಿ ಕಾಂಗ್ರೆಸ್ದಿಂದ ಆಗ್ತಾರ ಅನ್ನೋದೊಂದು ಹೇಳ್ಬೇಕಲ್ರಿ. ಭಾಳ ಕುತೂಹಲ ಭರಿತವಾದ ಸುದ್ದಿ ಐತಿ. ಯಾರ್ಯಾರ ಆಕಾಂಕ್ಷಿಗಳದಾರ ಈಗಾಗಲೇ ರಾಜ್ಯ ಮತ್ತು ದಿಲ್ಲಿಗೆ ಓಡೇ ಓಡಾಕತ್ತಾರ ಗರ್ಗರಿ ಕಾದಿ ಹಾಕೊಂಡ. ಆದ್ರೆ ಈಗಿರುವಂಥ ಅಲ್ಲಿಯ ಶಾಸಕ ಮಹಾಂತೇಶ ದೊಡಗೌಡ್ರ ಅಜಾತ ಶತ್ರು, ಯಾರ ಜೊತೆಯೂ ವೈಮನಸ್ಸದ ರಾಜಕಾರಣ ಮಾಡಲಾರದಂಥ ಮಹಾಂತೇಶ ದೊಡಗೌಡ್ರ ಜನಪ್ರಿಯ ಶಾಸಕರಾಗ್ಯಾರ. ನೂರಾರು ಕೋಟಿ ರಾಣಿ ಚೆನ್ನಮ್ಮನ ಕರ್ಮಭೂಮಿ ಅಲ್ಲಿ ಇರುವಂಥ ಕೋಟೆಯನ್ನು ಅಭಿವೃದ್ಧಿಗೊಳಿಸಿ ಕಿತ್ತೂರೋತ್ಸವವನ್ನು ದೇಶದಲ್ಲಿ ಗಮನ ಸೆಳೆಯುವಂಗೆ ಶೃಂಗಾರಗೊಳಿಸಿದಂಥ ಮಹಾಂತೇಶ ದೊಡಗೌಡರ ಮತ್ತೆ ಶಾಸಕ ಆಗ್ಬೇಕಲ್ರಿ. ಆಗಬೇಕನ್ನವ್ರು ಹೇಳಬೇಕು, ಇಲ್ಲದಿದ್ರೆ ಮತ್ತೆ ಕಾಂಗ್ರೆಸ್ದಿಂದ ಅಭ್ಯರ್ಥಿ ಯಾರಾಗ್ತಾರ? ಬಾಬಾಸಾಹೇಬ ಪಾಟೀಲ್, ರೋಹಿಣಿ ಪಾಟೀಲ್, ಡಿ.ಬಿ.ಇನಾಂದಾರ ಸಹಿತ ಕಾಂಗ್ರೆಸ್ ಅಭ್ಯರ್ಥಿ ಆಗಾಕ ಹೊಂಟಾರ. ಆತರ ಬೆನ ಬೆನ್ನ ಬೆನ ಬೆನ್ನ ಮತ್ತು ಹಬೀಬ್ ಶಿಲ್ಲೆದಾರು ಸಹಿತ ನಾನು ಒಂದು ಕೈ ನೋಡೇ ಬಿಡ್ತೀನಿ, ಯಾಕೆ ಅಲ್ಪಸಂಖ್ಯಾತರ ಕೋಟಾದಾಗ ಕಿತ್ತೂರು ಕೊಡಬಾರ್ದು, ನಾನು ಸರ್ವಜಾತಿ ಜನಾಂಗದ ಜೊತೆ, ಸರ್ವ ಧರ್ಮದ ಜೊತೆ, ಅನೇಕ ಮಠಾಧೀಶರ ಜೊತೆ ಭಾಳ ಸ್ನೇಹ ಭಾವನೆಯಿಂದ ಅದೇನಿ, ಯಾಕೆ ನನಗೂ ಕಿತ್ತೂರು ಮತದಾರರ ಆಶೀರ್ವಾದ ಮಾಡಬಾರ್ದು, ನಾ ಯಾಕೆ ಶಾಸಕಾಗಿ ವಿಧಾನಸಭಾ ಸೇರಬಾರ್ದು ಅನ್ನೋದು ಹಬೀಬ್ ಶಿಲ್ಲೆದಾರದು ಸಹಿತ ಒಂದು ತಲೆಯಾಗ ಯೋಚನೆ ಐತ್ರಿ. ಹಬೀಬ್ ಶಿಲ್ಲೆದಾರ್ ಸಮಾಜ ಸೇವಕ್, ಬೃಹತ್ ಪ್ರಮಾಣದ ಒಂದು ಕಲ್ಯಾಣ ಮಂಟಪ ಕಟ್ಟ್ಯಾರ. ಆ ಕಲ್ಯಾಣ ಮಂಟಪಕ್ಕೆ satish jarkiholi ಹೆಸರಿಟ್ಟಾನ್. ಒಳಗ ನೋಡಿದ್ರೆ ಊಟದ ಮನೆಗೆ ರಾಹುಲ್ jarkiholi, ಪಕ್ಕದ ಮದುವೆ ಆಗುವ ಸಭಾಂಗಣಕ್ಕೆ ಪ್ರಿಯಾಂಕಾ jarkiholi ಹೆಸರಿಟ್ಟಾನ್. ಬೃಹತ್ ಪ್ರಮಾಣದ ಆ ಇಂಥದ್ದು ಒಂದು ಮಂಗಲ ಕಾರ್ಯಾಲಯ ಬೆಳಗಾವಿ ಜಿಲ್ಲಾದಾಗ ನೋಡ್ಬೇಕಾದ್ರೆ ಕಿತ್ತೂರು ಭಾಗದ ಅಂಬಡಗಟ್ಟಿಗೆ ಹೋಗಲೇಬೇಕ್ರಿ. ನೂರಾರು ಮದುವೆಗಳಾಗ್ತಾವ, ಅನೇಕ ವರ್ಣರಂಜಿತ ಡೆಕೋರೇಷನ್ ಮುಖಾಂತರ ಶಾಂತ ರೀತಿಯ ಸ್ಥಳವಾದ ಅಂಬಡಗಟ್ಟಿಯಲ್ಲಿ ಹಬೀಬ್ ಶಿಲ್ಲೇದಾರ್ ಒಂದು ಬೃಹತ್ ಪ್ರಮಾಣದ ಒಂದು ಮಂಗಲ ಕಾರ್ಯಾಲಯ ಕಟ್ಟ್ಯಾನ. ಸಮಾಜ ಸೇವೆಯಲ್ಲಿ ಹೋದಾನ. ಲಕ್ಷಾಂತರ ಮಾಸಗಳನ್ನು ಸ್ವಂತ ಹೆಣ್ಮಕ್ಕಳನ್ನು ಕರೆಸಿ ಅವರಿಗೆ ಹೊಲಿಗೆ ಯಂತ್ರ ಕೊಡಿಸಿ, ಕರೋನಾದಲ್ಲಿ ನೀವು ದುಡೀರಿ, ಅದರ ಸಂಭಾವನೆಯನ್ನು ನಾನು ಕೊಡ್ತೀನಿ ಅಂಥೇಳಿ ಅವರಿಗೆ ದುಡಿಮೆನೂ ಆಯಿತು, ಅವರ ಸಂಸಾರವೂ ನಡೆಯಿತು. ಲಕ್ಷಾಂತರ ಮಾಸ್ಗಳು ಬಡಬಗ್ಗರಿಗೆ ಹಂಚಲಾಯಿತು. ಹಬೀಬ್ ಶಿಲ್ಲೇದಾರ ಮಾಡಿದ ಕಾರ್ಯವೂ ಸಹಿತ ಅಲ್ಲಿ ಪ್ಲಸ್ ಅಂತ ಕೌಂಟ್ ಆಗಾಕತೈತ್ರಿ.
ಆದ್ರೆ ಮಹಾಂತೇಶ್ ದೊಡ್ಡಗೌಡ್ರನ್ನ ಕಳ್ಕೊಳಕ್ ತಯಾರಿಲ್ಲ ಅಲ್ಲಿ ಜನ. ಭಾಳ ಮೃದು ಸ್ವಭಾವ, ಸೌಜನ್ಯಯುತ ವ್ಯಕ್ತಿ, ಎಲ್ಲರನ್ನ ಕರೆದ ಮಾತನಾಡಿಸುವ ವ್ಯಕ್ತಿ. ಹಂಗ ಬಾಬಾ ಸಾಹೇಬ್ ಪಾಟೀಲು ಅದ ಸ್ವಭಾವದವ್ರದಾರ. ಡಿ.ಬಿ. ಇನಾಮದಾರ್ ಮಹಾರಾಜರು ಮಾತ್ರ ನಾನು ಒಂದು ಕೈ ನೋಡ್ತೀನಿ, ನಾನು ಈಗ ಭಾಳ ಗಟ್ಟಿದನು, ಒಂದು ಕೈ ನೋಡೇ ಬಿಡ್ತೀನಿ ಅಂಥೇಳಿ ಅವರು ತೆರೆ ಮರೆಯಲ್ಲಿ ಕಾಂಗ್ರೆಸ್ ಟಿಕೆಟ್ ಸಲುವಾಗಿ ಪೈಪೋಟಿ ನಡೆಸ್ಯಾರ. ಮಹಾಂತೇಶ್ ದೊಡ್ಡಗೌಡರು, ಡಿ.ಬಿ. ಇನಾಮದಾರ್, ಬಾಬಾ ಸಾಹೇಬ್ ಪಾಟೀಲ್, ರೋಹಿಣಿ ಪಾಟೀಲ್ ಎಲ್ಲ ಸಂಬಂಧಿಕರಿ. ಇವರೆಲ್ಲ ಕೂಡ್ಕೊಂಡು ಒಂದು ಟಿಕೆಟ್ ತರ ಅವ್ರನ್ನ ಅಲ್ಲಿ ಮತ್ತೆ ಶಾಸಕರಾಗವ್ರ. ಇವ್ರ ಗದ್ದಲದಾಗ ನಾನು ಒಂದು ಕೈ ನೋಡಬಾರ್ದು ಅಂಥೇಳಿ ಹಬೀಬ್ ಶಿಲ್ಲೆದಾರು ಕೈ ಹಾಕಾಕತ್ತಾನ. ಇನ್ನು ಯಾರಿಗೆ ಕಾಂಗ್ರೆಸ್ ಟಿಕೆಟ್ ಲಭಿಸ್ತೈತಿ? ಏನು ಮಹಾಂತೇಶ್ ದೊಡ್ಡಗೌಡ್ರನ್ನ ಭಾಳ ಒಳ್ಳೆ ಅಭಿವೃದ್ಧಿ ಕಾರ್ಯ ಮಾಡ್ಯಾರ, ಇನ್ನೊಂದು ಸಲ ಅವರ ಇರ್ಲ್ರಿ ಅಂಥೇಳಿ ಕಿತ್ತೂರು ಮತಕ್ಷೇತ್ರದ ಜನತೆ ಮಾತ್ರ ತೀರ್ಮಾನ ಮಾಡಿದ್ರ ಮಹಾಂತೇಶ ದೊಡ್ಡಗೌಡರು ಮತ್ತೊಮ್ಮೆ ಎರಡನೇ ಬಾರಿ ವಿಧಾನಸಭಾ ಪ್ರವೇಶ ಮಾಡ್ತಾರೆ. ಯಾಕಂದ್ರೆ ಮಹಾಂತೇಶ್ ದೊಡ್ಡಗೌಡರ ಬಗ್ಗೆ ಯಾವುದೇ ಕಲಂಕಿಲ್ಲ, ಯಾವುದೇ ಅವ್ಯವಹಾರಿಕ ಅಹಿತಕರ ಘಟನೆ ಬಗ್ಗೆ ಯಾವುದೇ ಒಂದು ಕಪ್ಪು ಮಸಿ ಇಲ್ಲ, ಯಾವುದೇ ವಿವಾದಾಸ್ಪದ ವ್ಯಕ್ತಿನೂ ಅಲ್ಲ, ಶಾಂತ ಸ್ವಭಾವದ ವ್ಯಕ್ತಿ. ಎಲ್ಲೋ ಏನೋ ಆದರೂ ಸಹಿತ ತಾವು ಮಾತ್ರ ತಮ್ಮ ಕ್ಷೇತ್ರದಲ್ಲಿ ಕೆಳಗೆ ಗೋಣು ಹಾಕೊಂಡು ಕೆಲಸ ಮಾಡೋಕೆ ಶುರುನ ಮಾಡ್ತಾರ್ರಿ. ಬೆಳ್ಳಂ ಬೆಳಗ್ಗೆ ಆಫೀಸಾಗಿರ್ತಾರೆ, ರಾತ್ರಿ 12 ತನಕ ಸಾರ್ವಜನಿಕ ಸುಖ ದುಃಖ ವಿಚಾರ ಮಾಡ್ತಾರೆ. ಇಂಥ ಅಪರೂಪದ ಶಾಸಕರು ಯಾವಾಗ ಬೇಕಾದರೂ ಸಿಗ್ತಾರೆ. ಇಂಥ ಶಾಸಕರಿಗೂ ಕಿತ್ತೂರು ಮತದಾರ ಮತ್ತು ಮತ್ತೊಮ್ಮೆ ಆರಿಸಿ ತರ್ತಾನಂತೇಳಿ ಏನಾರ ಪ್ರತಿಜ್ಞೆ ಮಾಡಿದ್ರೆ ಮಾತ್ರ ತಿರುಮುರು ಆಗತೈತಿ. ಹಬೀಬ್ ಶಿಲ್ಲೇದಾರ ಯಾವ ರೀತಿ ತನ್ನ ಕಸರತ್ತು ತೋರಿಸ್ತಾನ? satish jarkiholi ಯ ಅಪ್ಪಟ ಶಿಷ್ಯ ಹಬೀಬ್ ಶಿಲ್ಲೇದಾರ, ಬಾಬಾ ಸಾಹೇಬ್ ಪಾಟೀಲ್, ರೋಹಿಣಿ ಪಾಟೀಲ್ ಮತ್ತು ಡಿ.ಬಿ. ಇನಾಮದಾರರು ಯಾವ ಕಸರತ್ತುಗಳನ್ನು ಮಾಡ್ತಾರ? ಟಿಕೆಟ್ ತಂದ ಮೇಲೆ ಮಹಾಂತೇಶ ದೊಡ್ಡಗೌಡರ ಜೊತೆ ಪೈಪೋಟಿ ನಡೆಸಿ ಗೆಲುವು ಸಾಧಿಸ್ತಾರ. ಕಿತ್ತೂರು ಮತದಾರ ಕ್ಷೇತ್ರದವರು ಮತ್ತು ಅಲ್ಲಿಯ ಪ್ರಜ್ಞಾವಂತರ ಮತದಾರ ಇದಕ್ಕೆ ಉತ್ತರ ಕೊಡಬೇಕು. ನಿಮ್ಮ ಅನಿಸಿಕೆಗಳು ಏನದಾವ? ಬಾಬಾ ಸಾಹೇಬ್ ಬೇಕು, ರೋಹಿಣಿ ಬೇಕು, ಹಬೀಬ್ ಶಿಲ್ಲೆದಾರ್ ಬೇಕು, ಡಿ.ಬಿ. ಇನಾಮದಾರ್ ಬೇಕು, ಮಹಾಂತೇಶ ದೊಡ್ಡಗೌಡರು ಬೇಕು ಅನ್ನೋ ಕಮೆಂಟ್ ನನ್ನ ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಅನಿಸಿಕೆ ಹಾಕ್ರಿ. ಎಷ್ಟು ಕಮೆಂಟ್ ಯಾರ ಪರವಾಗಿ ಬರ್ತಾವ ಅವನ್ನ ಕೌಂಟ್ ಮಾಡಿ ಯಾರು ಆರಿಸಿ ಬರ್ತಾರ ಅನ್ನೋದು ನಿಜವಾದ ಸತ್ಯಾಂಶದ ಭವಿಷ್ಯ ಹೇಳ್ತೇನೆ. ಹಾಗಾದ್ರೆ No. 1 channel follow ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ಬೇರೆ ಸುದ್ದಿಯೊಂದು ಕಾಕ ಬರ್ತಾನೆ. ನಮಸ್ಕಾರ.